ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Siraj Labuschagne ಮಧ್ಯೆ ದೊಡ್ಡ ಜಗಳ. ಬೆಲ್ಸ್ ಬದಲಿಸಿದ ಸಿರಾಜ್ ರೊಚ್ಚಿಗೆದ್ದ ಲಾಬುಶೇನ್ ಕೋಪಗೊಂಡು ಕೊಹ್ಲಿ ಮೈದಾನದಲ್ಲಿ ಹೊಡೆಯಲು ಹೋದರು. ಅಂದರೆ India versus Australia third test ಪಂದ್ಯ ಬ್ರಿಸ್ಬೇನ್ನ ಗಾಬಾದಲ್ಲಿ ನಡೀತದೆ. ಡೇ ಒನ್ ಏನಪ್ಪ ಅಂದರೆ ಟಾಸ್ ಗೆದ್ದ ನಮ್ಮ Team india ನಾಯಕ ರೋಹಿತ್ ಶರ್ಮಾ ಬಾಲಿಂಗ್ ಆಯ್ಕೆ ಮಾಡಿಕೊಂಡ್ರು. ಇದಾದ ಬಳಿಕ ಮಳೆಯ ಅಬ್ಬರ ಕೂಡ ಇಲ್ಲಿ ಸ್ಟಾರ್ಟ್ ಆಯಿತು. ಅಂದರೆ ಹದಿಮೂರು ಪಾಯಿಂಟ್ ಎರಡು ಓವರ್ ಆದಾಗ ಆಸ್ಟ್ರೇಲಿಯಾ ಇಪ್ಪತ್ತ ಎಂಟು ರನ್ಗೆ ಯಾವುದೇ ವಿಕೆಟ್ ಕಳೆದುಕೊಂಡಿರಲಿಲ್ಲ. ಹೀಗಾಗಿ ಮಳೆ ಬಂದ ಕಾರಣ ಡೇ ಒನ್ ಕಂಪ್ಲೀಟ್ ಆಗಿ ಕೇವಲ ಹದಿಮೂರು ಓವರ್ ಮಾತ್ರ ನಡೀತು. ಹೀಗಾಗಿ ಡೇ ಟೂನಲ್ಲಿ ಇದೀಗ ಆಸ್ಟ್ರೇಲಿಯಾ ತಂಡ ಆರ್ಭಟವನ್ನು ಮುಂದುವರಿಸಿದೆ. ನಮ್ಮ Team india ಸದ್ಯಕ್ಕೆ ಈಗ ಬಾಲಿಂಗ್ ಮಾಡ್ತಿದೆ. ಅಂದರೆ ಈ ಪಂದ್ಯದ ಮಧ್ಯೆ ಸಿರಾಜ್ ಮತ್ತು ಲಾಬುಶೇನ್ ಮಧ್ಯೆ ದೊಡ್ಡ ಜಗಳ ಆಯಿತು. ಅಂದರೆ ಸಿರಾಜ್ ಏನಪ್ಪ ಅಂದರೆ ಬೆಲ್ಸ್ ಬದಲಿಸಿದರು. ಹೀಗಾಗಿ ಇದನ್ನು ಮತ್ತೆ ಏನಪ್ಪ ಅಂದರೆ ಲಾಬುಶೇನ್ ಅವರು ಸೀದಾ ಮಾಡಿದರು. ಅಂದರೆ ಸಿರಾಜ್ ಬೆಲ್ಸ್ ಬದಲಿಸಿದ್ದನ್ನು ಗಮನಿಸಿದಂಥ ಲಾಬುಶೇನ್ ಅವರು ಇದೀಗ ಅದೇ ಬೆಲ್ಸ್ ವಾಪಸ್ ಸರಿಯಾಗಿಟ್ಟರು. ಇದು ಏನಪ್ಪ ಅಂದರೆ ಪಂದ್ಯದ ಮಧ್ಯೆ ದೊಡ್ಡ ಜಗಳ. ಇದನ್ನು ನೋಡಿ ಕೊಹ್ಲಿ ಏನಪ್ಪ ಅಂದರೆ ಕೋಪಗೊಂಡರು. ಇನ್ನು ಅದನ್ನೇ ಯಾಕೆ ಬೆಳೆಸಿದಂತ ಹೇಳಿದರು. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಆಸ್ಟ್ರೇಲಿಯಾ ತಂಡ ಇದೀಗ ಭರ್ಜರಿ ಬ್ಯಾಟಿಂಗ್ ಮಾಡ್ತಿದೆ. ಟ್ರಾವಿಸ್ ಹೆಡ್ ಕೂಡ ಇಲ್ಲಿ ಒನ್ ಫಿಫ್ಟಿ ಗಳಿಸಿ ಆಡ್ತಿದ್ರೆ, ಮಾರ್ಷ್ ಅವರು ಕೂಡ ಆಡ್ತಿದ್ದಾರೆ. ಅಂದರೆ three twen three twenty one ಪ ಫೋರ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನೀವು Team India ಥರ್ಡ್ ಟೆಸ್ಟ್ ಪಂದ್ಯ ಗೆಲ್ಲುತ್ತೋ ಇಲ್ಲೋ ಎಂಬುದನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.